ಪಂಚಾಯತಿ ಅಧ್ಯಕ್ಷರು ಮತ್ತು PDO, ನಿರ್ವಹಣೆ ಇವಾಗಲೂ ಎಲ್ಲರೂ ಸಾರ್ವಜನಿಕ ಒಟ್ಟುಗೂಡಿ ವಿಶ್ವ ಪರಂಪರೆಯ ಏನು ನಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ಈ ಸಭೆನ ನಾವು ಇಟ್ಕೊಂಡಿದ್ವಿ. ಮುಂಬರುವ ಈ ಬ್ರಹ್ಮೋತ್ಸವವನ್ನು ಕಳೆದ 2 ವರ್ಷಗಳಿಂದ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದೀವಿ. ಇದು 3ನೇ ವರ್ಷಕ್ಕೆ ಕಾಲಿಟ್ಟಿದ್ವಿ. 3ನೇ ವರ್ಷದ ಈ 2 ವರ್ಷ ನಡೆದ ನ್ಯೂನತೆಗಳನ್ನು ನಮ್ಮ ಮುಂದೆ ಏನು ಸರಿಪಡಿಸ್ಬೇಕು ಅನ್ನೋ ಒಂದು ಕಾರ್ಯವಿಕಾರದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೋಬೇಕು. ಸುಮಾರು ಕರ್ನಾಟಕ ರಾಜ್ಯ ಮತ್ತು ಆಂಧ್ರ ಮತ್ತು ಗಡಿಭಾಗದ ತಮಿಳುನಾಡಿನ ಕೂಡ ಭಕ್ತಾದಿಗಳು ಅವತ್ತು ಬರ್ತಕ್ಕಂಥದ್ದು, ಲಕ್ಷಾಂತರ ಜನ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೇನು ತೊಂದರೆ ಆಗದಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಎಲ್ಲ ಇಲಾಖೆನ ಕರೆದು ಇಲಾಖೆವಾರು ಕೂಡ ಜವಾಬ್ದಾರಿ ಕೊಟ್ಟು ಇವತ್ತು ಒಳ್ಳೆ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ. ಸಾಕಷ್ಟು ಸಮಸ್ಯೆಗಳು ಕೂಡ ಅದ್ರ ಬಗ್ಗೆ ಅನ್ನೋದನ್ನ ನಾವು ಚರ್ಚೆ ಮಾಡಿದ್ವಿ. ಇದರ ಒಂದು ಜವಾಬ್ದಾರಿನ ಪಂಚಾಯತಿ ಒಂದು ಎಲ್ಲ ಅಡ್ಮಿನ್ ಡಿಪಾರ್ಟ್ಮೆಂಟ್ಗೂ, ಅದು ದೇವಸ್ಥಾನನ ಒಂದು ಆ ಒಂದು ಇದು ಡಿಪಾರ್ಟ್ಮೆಂಟ್ಗೂ ಮತ್ತು ಅರ್ಚಕರಿಗೆ ಮತ್ತು ತಾಲೂಕು ಆಡಳಿತಕ್ಕೆ, ಪೊಲೀಸ್ ಇಲಾಖೆಗೆಲ್ಲ ವಹಿಸಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿಕೊಡ್ಬೇಕಂತ ಒಂದು ಸೂಚನೆ ಮೇರೆಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಕೂತು ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಆದ್ಯತೆ ಕೊಟ್ಟು ನಾವು ಮುಂದಿನ ಬರ್ತಕ್ಕಂಥ ಭಕ್ತಾದಿಗಳೇ ನಮ್ಮ ಮೇಯ್ನು ಒಂದು ಟಾರ್ಗೆಟು. ಅವ್ರ ಬಗ್ಗೆ ಅವ್ರಿಗೇನು ತೊಂದರೆ ಆಗದಂಗೆ ನೋಡ್ಕೊಳ್ಳೋದೇ ನಮ್ಮ ಒಂದು ಶ್ರೇಯೋಭಿಲಾಷ ಅಂತ ಹೇಳ್ತಾ ಇವತ್ತೆಲ್ಲ ಮಾಧ್ಯಮದವ್ರು ಬಂದು ನಮ್ಮ ಜೊತೆ ಭಾಗವಹಿಸಿದಿರಿ. ನಿಮಗೂ ಕೂಡ ಶುಭಾಶಯ ತಿಳಿಸ್ತಾ ಮುಂಬರುವ ಬ್ರಹ್ಮರಥೋತ್ಸವವನ್ನು, ವಿನಾಯಕನ ಒಂದು ಬ್ರಹ್ಮರಥೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ಒಂದು ಪಾರ್ಟಿಯವರು ಕೂಡ ನಾವೆಲ್ಲ ಈ ಪಕ್ಷ ಆ ಪಕ್ಷ ಅಂತಲೇ ಸರ್ವರು ಸೇರಿ ಈ ಕಾರ್ಯಕ್ರಮ ಒಪ್ಕೊಂಡಿದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ.
ಸರ್, ನಿನ್ನೆ ಸಿದ್ದಘಟ್ಟದಲ್ಲಿ ಚಿರತೆ ದಾಳಿಯಿಂದ ಮೇಕೆಗಳು ಜೀವ ಹೋಗಿದೆ ಸರ್.
ಇನ್ನು ನನಗೆ ನಿನ್ನೆ ಸಾಯಂಕಾಲ ಬಂದ ಕರೆಗಳ ಮುಖಾಂತರವಾಗಿ ಯಾಕೆ ಬಂದು ಮೇಕೆಗಳನ್ನ ಸಾಯಿಸಿದೆ ಅಂತ ಒಂದು ಮಾಹಿತಿ, ಸಾರಿ ಚಿರತೆಗಳು ಆಗಿದೆ ಅಂತ. ಸೊ ಈ ಕೂಡಲೇ ನಾನು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಬೋನ್ಸ್ ಬರ್ತಾ ಇದೆ, ಬಂಗಾರಪೇಟೆಯಿಂದ ಬೋನ್ಸ್ ಬರ್ತಾ ಇದೆ. ಇವತ್ತು ಬೋನ್ಸ್ನ 3 ಬೋನ್ ಇಡಕ್ಕೆ ನಾನು ಹೇಳಿದ್ದೀನಿ. ನೋಡೋಣ, ಇದೇ ಒಂದು 2 ಚಿರತೆ ಕೂಡ ದುಗ್ಸೋದು ಕೂಡ ದಾಳಿ ಮಾಡಿತ್ತು, HB ಕೂಡ ಹೋಗಿತ್ತು, ಸಾರಿ ಗೋಲ್ಪಲ್ಲಿ ಆಗಿತ್ತು. ಸೊ ಮುಳಬಾಗಲ್ ಬೆಟ್ಟದಲ್ಲಿ ಕೂಡ ಆಗಿತ್ತು. 2 ಒಂದು ಕಪಲ್ ಏನು ಚಿರತೆಗಳಿದಾವೆ ನಮಗೆ ಕೊಡಬಾರ್ದು ಕಾಟ ವಿಶೇಷ ಬೋನನ್ನು ಇಟ್ಟಿದ್ದೀವಿ. ನೋಡೋಣ, 2-3 ದಿವಸ ಕಾತೋಣ.
ಸರ್, ಮುಖ್ಯವಾಗಿ ಈ ಬೆಟ್ಟದಲ್ಲಿ ಇತ್ತು ಅಂತ
ಹೇಳಿದ್ವಿ ಸರ್, ಖಂಡಿತವಾಗಿ ಹೇಳಿದ್ವಿ. ಆದ್ಯತೆ ಮೇರೆಗೆ ನಾವು ಅವಕಾಶ ಮಾಡಿ
ಮತ್ತೆ ನಿಮ್ಮ ಜಾತ್ರೆಗೆ ಸರ್,
ಅಂದ್ರೆ ನಿಮ್ಮ ಅದಕ್ಕೋಸ್ಕರ
ಜಾತ್ರೆಗೆ ನಿಮ್ಮ ಸೇವೆ ಏನು? ಜಾತ್ರೆಗೆ
ನಾನು ಮೊದಲದಿಂದ ಕೂಡ, ನಾನು ಗೆದ್ದಾಗಿಂದ ಕೂಡ ವಿಶೇಷ ಅಲಂಕಾರ ಮಾಡಿಸ್ಕೊಂಡ್ ಬರ್ತಾ ಇದೆ. ಈ ಸರಿ ತುಂಬಾ ವಿಶೇಷ ರೀತಿಯಲ್ಲಿ ಕೂಡ ದೇವಸ್ಥಾನ ಮತ್ತು ರಥ ಅಲಂಕಾರಕ್ಕೆ ನಾನು ಒಂದು ಆದ್ಯತೆ ನನ್ನ ಕುಟುಂಬಕ್ಕೆ ಹೇಳಿದ್ದೀನಿ. ನನ್ನ ಕುಟುಂಬಕ್ಕೆ ಅಥವಾ ಮತ್ತು ಎರಡೂ ಕೂಡ ನನ್ನಿಂದ ನಾನು ಯಾವುದೇ ಗೌರ್ಮೆಂಟ್ ಹಣವನ್ನು ಬಳಸದೆ ನನ್ನ ವೈಯಕ್ತಿಕವಾಗಿ ಒಂದು ನಡೆಸ್ಕೊಳ್ಳಿಕ್ಕೆ ನಾನು ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ. ಆ ಭಗವಂತ ಇರ್ತಕ್ಕಂಥ ಎಷ್ಟು ವರ್ಷ ನಾನು ಮುಳಬಾಗಿಲು ತಾಲೂಕಲ್ಲಿ ಇದ್ದರೆ ಅಷ್ಟು ವರ್ಷ ಕೂಡ ನಾನೇ ಅದನ್ನು ಅಲಂಕಾರವನ್ನು ನಾನು ಮುಗಿಸ್ಕೊಡ್ತೀನಿ. ಪಲ್ಲಕ್ಕಿ, ದೇವಸ್ಥಾನ ಅಲಂಕಾರ ಮತ್ತು ರಥ ಅಲಂಕಾರ ಕೂಡ ನಾನು ಮಾಡಿಸ್ಕೊಡ್ತೀನಿ. ಆಯ್ತಾ? ಒಳ್ಳೆಯದಾಗಲಿ.